ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಸಮುದ್ರದ ಮಧ್ಯೆ Airport, ತಲೆ ಎತ್ತಲಿದೆ ದೈತ್ಯ ಕೃತಕ ದ್ವೀಪ. Modi ಸರ್ಕಾರ ಭರ್ಜರಿ ಪ್ಲಾನ್. ನಮಸ್ಕಾರ ಸ್ನೇಹಿತರೆ, ಭಾರತದ ವಿಮಾನಯಾನ ಕ್ಷೇತ್ರದಲ್ಲಿ ದೊಡ್ಡ ಕ್ರಾಂತಿ ಆಗ್ತಾ ಇದೆ. ಭಾರತದಲ್ಲಿ ಎಷ್ಟು ದಿನ ತೇಲುವ ವಿಮಾನವಾಹಕ ಯುದ್ಧ ನೌಕೆ ಇದ್ವು, ದ್ವೀಪಗಳಲ್ಲಿ ಸಣ್ಣ ಪುಟ್ಟ ಏರ್ ಸ್ಟ್ರಿಪ್ಗಳಿದ್ವು. ಆದರೆ ಇದೇ ಮೊದಲ ಬಾರಿಗೆ ಊರಗಲದ Airport ಸಮುದ್ರದ ಮೇಲೆ ನಿರ್ಮಾಣ ಆಗ್ತಾ ಇದೆ. ಎಲ್ಲಿ? ಅಂಡಮಾನ್ ನಿಕೋಬಾರ್ನಲ್ಲ, ಲಕ್ಷದ್ವೀಪದಲ್ಲಲ್ಲ, ಮೇನ್ಲ್ಯಾಂಡ್ ಭಾರತದ ಬೀಚ್ನಲ್ಲಿ ನಿಂತು ನೋಡಿದ್ರೆ ಕಾಣುವಷ್ಟು ದೂರದಲ್ಲಿ ಬೃಹತ್ Airport ಕಟ್ಟೋಕೆ Modi ಸರ್ಕಾರ ಮುಂದಾಗಿದೆ. ಹಾಗಿದ್ರೆ ಏನಿದು ತೇಲುವ Airport ಕಾನ್ಸೆಪ್ಟ್, ಎಲ್ಲಿ ನಿರ್ಮಾಣ ಆಗ್ತಾ ಇದೆ? ಬೆಂಗಳೂರಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿರೋ Airport ಹೋಗೋದ್ರಲ್ಲೇ ಸುಸ್ತಾಗಿ ಹೋಗಿರುತ್ತೆ ಟ್ರಾಫಿಕ್ನಲ್ಲಿ. ಅಂಥದ್ರಲ್ಲಿ ಮೇನ್ಲ್ಯಾಂಡ್ ಭಾರತ ಬಿಟ್ಟು ಸಮುದ್ರದಲ್ಲಿ Airport ಕಟ್ಟಿದ್ರೆ ಜನ ಅಲ್ಲಿಗೆ ಹೋಗಿ ಬರೋದು ಹೇಗೆ? Modi ಸರ್ಕಾರ ಎಲ್ಲ ಬಿಟ್ಟು ಆ ಸಮುದ್ರದಲ್ಲಿ ಹೋಗಿ ಯಾಕೆ Airport ಕಟ್ಟೋಕೆ ಮುಂದಾಗಿದೆ ನೀರ್ ಮೇಲ್ಗಡೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಕೃತಕ ದ್ವೀಪದ ಮೇಲೆ Airport. ಸ್ನೇಹಿತರೆ, ಈಗ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋದು ಹಾಂಗ್ಕಾಂಗ್ ಇಂಟರ್ನ್ಯಾಷನಲ್ Airport. ಇದು ಜಪಾನ್ನ ಒಸಾಕಾ ಕಾನ್ಸಾಯ್ ಇಂಟರ್ನ್ಯಾಷನಲ್ Airport. ಇವೆರಡೂ ಇರೋದು ಸಮುದ್ರದ ಮೇಲೆ. ಅದೇ ರೀತಿ ದುಬೈ ಶೇಖುಗಳು ಮರಳುಗಾಡಲ್ಲಿ ಹೀಟ್ ಜಾಸ್ತಿ ಅಂತ ಸಮುದ್ರದ ಮೇಲೆ ಕೃತಕ ದ್ವೀಪ ನಿರ್ಮಿಸಿ ಅವುಗಳ ಮೇಲೆ ಬಂದರು, ಬೀಚ್, ರೆಸಾರ್ಟ್, ನಗರಗಳನ್ನೇ ಕಟ್ಟಿ ತಣ್ಣಗೆ ಮಾಡಿಕೊಂಡಿದ್ದಾರೆ. ಅದೇ ರೀತಿ ಈಗ ಭಾರತದ ಆರ್ಥಿಕ ರಾಜಧಾನಿ ಮುಂಬೈ ಬಳಿ ಕೃತಕ ದ್ವೀಪವನ್ನು ಸೃಷ್ಟಿ ಮಾಡಿ ಅದರ ಮೇಲೆ Airport ನಿರ್ಮಾಣ ಮಾಡೋಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಈಗ ನೀವು ನೋಡ್ತಿರೋದು ಮಹಾರಾಷ್ಟ್ರದ ವಾಧ್ವಾನ್ ಬಂದರು. ಈ ಬಂದರು ಬಳಿ ಹಾಂಗ್ಕಾಂಗ್ ಮಾದರಿ Airport ಕಟ್ಟೋಕೆ ಕೇಂದ್ರ ಸರ್ಕಾರ ಪ್ಲಾನ್ ಮಾಡ್ತಿರೋ ರಿಪೋರ್ಟ್ಸ್ ಬಂದಿವೆ. ಈಗ ಆಲ್ರೆಡಿ ಕೇಂದ್ರ ಪರಿಸರ ಸಚಿವಾಲಯ, ರಕ್ಷಣಾ ಸಚಿವಾಲಯ ಹಾಗೂ ಮಹಾರಾಷ್ಟ್ರ ಸರ್ಕಾರ ಈ Airport ನಿರ್ಮಾಣಕ್ಕೆ ಆರಂಭಿಕ ಅಪ್ರೂವಲ್ ಕೊಟ್ಟಿದ್ದಾರೆ. ಸಮುದ್ರದ ಮೇಲೆ ವಿಮಾನ ನಿಲ್ದಾಣ ಕಟ್ಟೋದು ಸೇಫಾ ಅಂತ ಅಧ್ಯಯನ ಮಾಡೋ ಫೀಸಿಬಿಲಿಟಿ ಸ್ಟಡಿ ಶುರುವಾಗಿದೆ. ಖುದ್ದು ಏರ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಈ ಸ್ಟಡಿಯನ್ನು ಮಾನಿಟರ್ ಮಾಡ್ತಾ ಇದ್ದು, ಕೆಲವೇ ದಿನಗಳಲ್ಲಿ ಪ್ಲಾನಿಂಗ್ ಮಾಡಿ ಖರ್ಚಿನ ಎಸ್ಟಿಮೇಷನ್ ಹಾಕಲಾಗುತ್ತೆ. ಸದ್ಯಕ್ಕೆ ಇದನ್ನು Vadhvan Airport Project ಅಂತ ಕರೆಯಲಾಗ್ತಾ ಇದೆ. ಮುಂಬೈನ ಛತ್ರಪತಿ ಶಿವಾಜಿ Airport ನಿಂದ ಸುಮಾರು ನೂರ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಆಲ್ಮೋಸ್ಟ್ ಗುಜರಾತ್ ಬಾರ್ಡರ್ಗೆ ಹತ್ರ. ಕಳೆದ ನವೆಂಬರ್ನಲ್ಲಿ ಮಹಾರಾಷ್ಟ್ರ ಚುನಾವಣಾ ಪ್ರಚಾರದ ವೇಳೆ P M Modi Vadhvan airport project ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಸಮುದ್ರದ ಮೇಲೆ ಈ Airport ಬರ್ತಿರೋದು ದೊಡ್ಡ ಸರ್ಪ್ರೈಸ್. ಹಾಗಿದ್ರೆ ಸಮುದ್ರದ ಮೇಲೆ ಕೃತಕ ದ್ವೀಪ ನಿರ್ಮಾಣ ಮಾಡೋದಾದ್ರೂ ಹೇಗೆ, ಮಾಡಿದ್ರು ಅದರ ಮೇಲೆ ಸಣ್ಣ ಟೌನ್ ಗಾತ್ರದ Airport ಅನ್ನ ಕಟ್ಟೋದು ಹೇಗೆ? ಬನ್ನಿ ಈ ರೋಚಕ ಎಂಜಿನಿಯರಿಂಗ್ ಮಾಹಿತಿಯನ್ನ ಡೀಟೇಲ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. Airport ಅಡಿಯಲ್ಲಿ ಬಂಡೆಗಳ ಬೆಟ್ಟ. ಸ್ನೇಹಿತರೆ, ದುಬೈನಲ್ಲೇನೋ ರಾಶಿ ರಾಶಿ ಮರಳಿದೆ, ಅದನ್ನು ತಗೊಂಡು ಹೋಗಿ ಬೀಚ್ನಲ್ಲಿ ಹಾಕಿ ದ್ವೀಪ ಮಾಡಿಬಿಡ್ಬೋದು ಅಂತ ಅನಿಸ್ಬೋದು ನಿಮಗೆ. ಆದರೆ ಅದು ಅಷ್ಟು ಈಸಿ ಅಲ್ಲ. ಬಿಲ್ಡಿಂಗ್ಗೆ ಬೇಸ್ಮೆಂಟ್ ಕಟ್ಟೋ ಥರ ದ್ವೀಪಗಳಿಗೂ ಭರ್ಜರಿ ಬೇಸ್ಮೆಂಟ್ ಬೇಕೇ ಬೇಕು. ದುಬೈನಲ್ಲಿ ಮರಳು ಈಸಿಯಾಗಿ ಸಿಗ್ಬೋದು ಅಷ್ಟೇ. ಸೊ ಮೊದಲು ಆಳ ಕಮ್ಮಿ ಇರೋ ಕರಾವಳಿಯಲ್ಲಿ ಕಂಪ್ಲೀಟ್ ಆಗಿ ಹೂಳೆತ್ತಬೇಕು. ಯಾಕಂದರೆ ಆ ಮಣ್ಣು ಬಹಳ ಸಾಫ್ಟ್ ಇರುತ್ತೆ, ಹೂಳಿನ ಮಣ್ಣು. ಅದರ ಮೇಲೆ ಏನು ಕಟ್ಟಕ್ಕಾಗಲ್ಲ. ಹೂಳು ತೆಗೆದು ತೆಗೆದ ಮೇಲೆ ದೊಡ್ಡ ದೊಡ್ಡ ಹಡಗುಗಳಲ್ಲಿ ಟನ್ ಗಟ್ಟಲೆ ಬಂಡೆ, ಜಲ್ಲಿ, ಮರಳು, ಮಣ್ಣು ತಂದು ಹಾಕ್ತಾರೆ. ಜಪಾನ್ Airport ನಿರ್ಮಾಣದ ವೇಳೆ ಬಂಡೆ ಹಾಕದಷ್ಟು ದ್ವೀಪ ಮುಳುಗ್ತಾನೆ ಇತ್ತು. ಆದರೆ ಅವರು ತಂದು ತಂದು ಸುರಿಯೋದು ನಿಲ್ಲಿಸಲೇ ಇಲ್ಲ. ಗಟ್ಟಿಯಾಗಿ ನಿಲ್ಲೋವರೆಗೂ ತಂದು ಸುರಿದಿದ್ದಾರೆ. ಬರೋಬ್ಬರಿ ಎರಡು ಪಾಯಿಂಟ್ ಒಂದು ಕೋಟಿ ಕ್ಯೂಬಿಕ್ ಮೀಟರ್ನಷ್ಟು ಬಂಡೆ ಜಪಾನ್ Airport ಅಡಿಯಲ್ಲಿದೆ. ಅಂದರೆ ಕೋಲ್ಕತ್ತಾದ ಈಡನ್ ಗಾರ್ಡನ್ ಸ್ಟೇಡಿಯಂ ಇದೆಯಲ್ಲ, ಅದನ್ನು ಎಪ್ಪತ್ತು ಸಲ ತುಂಬೋದು ಅಷ್ಟು ಬಂಡೆ. ಸೊ ಬಂಡೆ, ಮಣ್ಣು, ಮರಳೆಲ್ಲ ಹಾಕಿದ್ಮೇಲೆ ದೊಡ್ಡ ಮಷಿನ್ ಬಳಸಿ ಅವನ್ನೆಲ್ಲ ಪ್ರೆಸ್ ಮಾಡಲಾಗುತ್ತೆ. ಒಳಗಿರೋ ಮಣ್ಣು ನೀರು ಕುಡಿಬಾರ್ದು ಅನ್ನೋ ಕಾರಣಕ್ಕೆ ಬೇಸ್ಮೆಂಟ್ನಲ್ಲಿ ಸ್ಪೆಷಲ್ ಡ್ರೈನೇಜ್ ಸಿಸ್ಟಮ್ ಇರುತ್ತೆ. ಎಷ್ಟು ಬೇಕೋ ಅಷ್ಟು ಎತ್ತರ ದ್ವೀಪ ರೆಡಿ ಆದಮೇಲೆ ಸುತ್ತ ಕಾಂಕ್ರೀಟ್ ಗೋಡೆ ಕಟ್ಟಲಾಗುತ್ತೆ. ಸ್ಕ್ರೀನ್ ಮೇಲೆ ನೀವು ಜಪಾನ್ Airport ಗೋಡೆ ನೋಡ್ತಾ ಇರ್ಬೋದು. ಗೋಡೆ ಜೊತೆಗೆ ನಮ್ಮ ರೆಗ್ಯುಲರ್ ಬೀಚ್ಗಳಲ್ಲಿರೋ ರೀತಿ ಮತ್ತೊಂದು ರೌಂಡ್ ಬಂಡೆ ಮರಳು ಹಾಕಲಾಗುತ್ತೆ. ಹೀಗೆ ದ್ವೀಪ ರೆಡಿ ಆದಮೇಲೆ ಅದರ ಮೇಲೆ Airport, Seaport ಏನು ಬೇಕಾದರೂ ಮಾಡ್ಬೋದು. ನೆರೆಯ ಚೀನಾ ಕೂಡ ದಲಿಯಾನ್ ಜಿನ್ಜೋ ಬೇ ಇಂಟರ್ನ್ಯಾಷನಲ್ Airport ಅನ್ನ ಇದೇ ರೀತಿ ಕಟ್ತಾ ಇದೆ. ಮಾನವ ನಿರ್ಮಿತ ದ್ವೀಪದ ಮೇಲೆ ನಿರ್ಮಾಣ ಆಗ್ತಿರೋ ಜಗತ್ತಿನ ಅತಿ ದೊಡ್ಡ Airport ಇದು. ಏನು ನಿರ್ಮಾಣ ಹಂತದಲ್ಲಿದೆ ಅದು. ನೀವೀಗ ಸ್ಕ್ರೀನ್ ಮೇಲೆ ಅದರ ಚಿತ್ರವನ್ನು ಕೂಡ ಗಮನಿಸ್ತಾ ಇದ್ದೀರಿ. ನಿಮಗಿಲ್ಲೊಂದು ಪ್ರಶ್ನೆ ಬರುತ್ತೆ, ಹಾಂಗ್ಕಾಂಗ್ ಚಿಕ್ಕ ಪ್ರಾಂತ್ಯ, ಜಪಾನ್ ಕೂಡ ಚಿಕ್ಕ ಚಿಕ್ಕ ದ್ವೀಪಗಳ ಒಂದು ಸಮೂಹ ಥರ ಇದೆ. ಅಲ್ಲಿ ಪರ್ಟಿಕ್ಯುಲರ್ ಜಾಗದಲ್ಲಿ ಜಾಗ ಇಲ್ಲ ಅಂತ ಹೇಳಿ ಅವರು ಸಮುದ್ರದಲ್ಲಿ ಮಾಡ್ಕೊಂಡಿರ್ಬೋದು. ಆದರೆ ಭಾರತದಲ್ಲಿ ಈ ರೀತಿ ಸಮುದ್ರದಲ್ಲಿ ಕಟ್ಟೋ ಅಗತ್ಯ ಏನಿದೆ ಅಂತ ಅನಿಸ್ಬೋದು. ಕಾರಣ ಲ್ಯಾಂಡ್ ಅಕ್ವಿಸಿಷನ್ ಸಮಸ್ಯೆಗಳು. ಯಾರನ್ನೂ ಭೂಮಿ ಕೇಳೋದು ಬೇಡ ಅಂತ ಸರ್ಕಾರ ಸಮುದ್ರದಲ್ಲಿ Airport ಮಾಡೋಕೆ ಹೊರಟಿದೆ. ಅದು ಅಲ್ಲದೆ ಮುಂಬೈ ಅಹಮದಾಬಾದ್ ನಡುವೆ ಬರ್ತಾ ಇರೋ ದೇಶದ ಮೊದಲ Bullet Train ಪ್ರಾಜೆಕ್ಟ್ ವಾಧ್ವಾನ್ ಮೂಲಕ ಪಾಸ್ ಆಗುತ್ತೆ. ಜೊತೆಗೆ Delhi Mumbai express way, Mumbai Vadodara express ವೇಗಳು ಕೂಡ ಇಲ್ಲೇ ಹಾದು ಹೋಗ್ತವೆ. ಅಲ್ಲದೆ ವಧ್ವಾನ್ ಬಂದರು ಇನ್ನು ಕಂಪ್ಲೀಟ್ ಆಗಿ ನಿರ್ಮಾಣ ಆಗಿಲ್ಲ. ಆ ಬಂದರು ಪೂರ್ಣಗೊಳ್ಳೋ ಹೊತ್ತಿಗೆ ಭಾರತದ ಈಗಿನ ಅತಿದೊಡ್ಡ ಬಂದರು ಮುಂಬೈ ಬಂದರಿಗಿಂತ ಆಲ್ಮೋಸ್ಟ್ ಮೂರು ಪಟ್ಟು ದೊಡ್ಡದು ಮತ್ತು ಅತ್ಯಂತ ಆಳವಾದ ಬಂದರಾಗುತ್ತೆ ಅದು. ಎಲ್ಲ ಕಾರಣಗಳಿಂದ Vadhvan Airport ನಿರ್ಮಾಣದ ಪ್ಲಾನ್ ಮಾಡಲಾಗಿದೆ. ಆದರೆ ಆಗಲೇ ಹೇಳಿದ ಹಾಗೆ ಜನ ವಿಮಾನ ಹತ್ತೋಕೆ ಸಮುದ್ರ ದಾಟ್ಕೊಂಡು ಹೋಗಬೇಕಾ? ಜಪಾನ್ ಹಾಂಗ್ಕಾಂಗ್ ಥರ ಸೇತುವೆ ಮಾಡಿ ರೋಡ್ ಕನೆಕ್ಟಿವಿಟಿ ಕೊಡ್ತಾರಾ? ಇಲ್ಲೇ ದೊಡ್ಡ ಸರ್ಪ್ರೈಸ್ ಇದೆ. ದ್ವೀಪಕ್ಕೆ Bullet Train. ಎಸ್ ಸ್ನೇಹಿತರೆ, Vadhvan Airport ಹತ್ರ Mumbai Ahmedabad bullet train station ಇರುತ್ತೆ ಅನ್ನೋ ರಿಪೋರ್ಟ್ಸ್ ಇವೆ. ಅಷ್ಟೇ ಅಲ್ಲ, ದಿಲ್ಲಿ ಮುಂಬೈ Express Way ಹಾಗೂ ಮುಂಬೈ ವಡೋದರ ಎಕ್ಸ್ಪ್ರೆಸ್ ವೇಗಳು ವಾಧ್ವಾನ್ Airport ಗೆ ನೇರ ಕನೆಕ್ಟಿವಿಟಿ ಕೂಡ ಕೊಡೋ ಪ್ಲಾನ್ ಇದೆ.
ಮುಂಬೈನ ಹೈಸ್ಪೀಡ್ ರೈಲ್ ಕಾರಿಡಾರ್ ಕೂಡ ವಧ್ವಾನ್ ಏರ್ಪೋರ್ಟ್ಗೆ ಕನೆಕ್ಟಿವಿಟಿ ಕೊಡುತ್ತೆ. ಅಲ್ಲದೆ ಮುಂಬೈ ಸಮೀಪ ಇರೋ ಮೂರನೇ Airport ಛತ್ರಪತಿ ಶಿವಾಜಿ Airport ಬಿಟ್ಟು ನವಿ ಮುಂಬೈನಲ್ಲಿ ಅದಾನಿ ಗ್ರೂಪ್ಸ್ ಕೂಡ ಒಂದು Airport ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಮೂರನೇ Airport ಜೊತೆಗೆ ಮುಂಬೈ ಭಾರತದ ಮೋಸ್ಟ್ ಕನೆಕ್ಟೆಡ್ ಸಿಟಿ ಆಗೋಕೆ ಹೊರಟಿದೆ. ಮುಂಬೈ ಗ್ಲೋಬಲ್ ಏವಿಯೇಷನ್ ಹಬ್ ಆಗೋಕೆ ಹೊರಟಿದೆ. Airport ಬಂದರು ಕಾಂಬಿನೇಷನ್ ವ್ಯಾಪಾರಕ್ಕೆ, ಆ ಮೂಲಕ ಮಹಾರಾಷ್ಟ್ರ ಎಕಾನಮಿಗೆ ದೊಡ್ಡ ಬೂಸ್ಟ್ ಕೊಡ್ಬೋದು. ನಾಸಿಕ್ ನಗರಕ್ಕೆ ಮುಂಬೈಗಿಂತ ವಾಧ್ವಾನ್ ಬಹಳ ಹತ್ರ ಆಗೋದ್ರಿಂದ ನಾಸಿಕ್ ಜನರಿಗೂ ಈಸಿ ಇಂಟರ್ನ್ಯಾಷನಲ್ ಕನೆಕ್ಟಿವಿಟಿ ಸಿಗುತ್ತೆ. ಜೊತೆಗೆ ಆಗಲೇ ಹೇಳಿದ ಹಾಗೆ ವಾಧ್ವಾನ್ ಗುಜರಾತ್ ಗಡಿಗೂ ಹತ್ರ ಇರೋದ್ರಿಂದ ಎರಡೂ ರಾಜ್ಯಗಳ ಪ್ರಯಾಣಿಕರಿಗೆ ಸಹಾಯ ಆಗುತ್ತೆ. ಇನ್ನು ಇಂಪಾರ್ಟೆಂಟ್ ವಿಚಾರ ಏನು ಅಂದರೆ, ಮೇನ್ ಲ್ಯಾಂಡ್ ಹೊರಗೆ Airport ಆಗೋದ್ರಿಂದ ಸೇನಾ ಚಟುವಟಿಕೆಗೂ ಹೆಲ್ಪ್ ಆಗುತ್ತೆ. ಅಗತ್ಯ ಬಿದ್ದರೆ ಏರ್ ಬೇಸ್ ರೀತಿ ಕೂಡ ಯೂಸ್ ಮಾಡ್ಕೋಬೋದು. ಸೊ ಪಶ್ಚಿಮ ಕರಾವಳಿಯಲ್ಲಿ ಮ್ಯಾರಿಟೈಮ್ ಸೆಕ್ಯೂರಿಟಿನೂ ಇನ್ನಷ್ಟು ಇಂಪ್ರೂವ್ ಆಗುತ್ತೆ. ಸದ್ಯಕ್ಕೆ ಈ ಪ್ರಾಜೆಕ್ಟ್ನ ಫೀಸಿಬಿಲಿಟಿ ರಿಪೋರ್ಟ್ ಬಂದು ಪ್ರಾಜೆಕ್ಟ್ ಶುರುವಾದರೂ ಕೂಡ ಮುಗಿಯೋಕೆ ಎಂಟರಿಂದ ಹತ್ತು ವರ್ಷ ಬೇಕು ಅನ್ನೋ ಲೆಕ್ಕಾಚಾರ ಇದೆ. ಆದರೆ ಭಾರತದ ಏವಿಯೇಷನ್ ಇಂಡಸ್ಟ್ರಿಯಲ್ಲಿ ಹೊಸ ರೀತಿಯ ಪ್ರಯತ್ನ ಅನ್ನೋದರಲ್ಲಿ ಯಾವುದೇ ಡೌಟ್ ಇಲ್ಲ.